ಬೆಲೆ ಏರಿಕೆ ಎಲ್ಲ ಹಂತದಲ್ಲಿ ಆಗಿದೆ, ಯಾವುದ್ರಲ್ಲಿ ಆಗಿಲ್ಲ ಅಂತ ಯಾರು ಹೇಳಕ್ಕೆ ಯಾವುದು ಬಿಟ್ಟೇ ಇಲ್ಲ. ಇವರು ಅದೇ ಹೇಳ್ತಾ ಇದ್ದಾರೆ, ಹೇಳ್ತಿದ್ರು, ನಾನು ಹೇಳ್ತೀನಿ, ಎಲ್ಲರೂ ಹೇಳ್ತಿದ್ದಾರೆ, ಮಾಧ್ಯಮದವರು ಹೇಳ್ತಿದ್ದಾರೆ. ಗಂಡಂದಿರಿಂದ ತಗೊಳ್ಳೋದು ಹೆಂಡ್ರಿಗೆ ಕೊಡೋದು, 10,000 ತಗೊಳ್ಳೋದು 2,000 ಕೊಡೋದು, ಎಲ್ಲ ಬಿಲ್ಲನ್ನು ತಗೊಳ್ತಾರೆ. ಯಾವ ಯಾವ ದಿನನಿತ್ಯ ಕೊಳ್ಳಬೇಕು ಅದ್ರ ಮೇಲೆ ಟ್ಯಾಕ್ಸ್ ಇದೆ. ಹೇಳಿದ್ರೆ ಕೇಂದ್ರ ಸರ್ಕಾರ ಸುದ್ದಿ ಹೇಳ್ತಾರೆ, ಕೇಂದ್ರ ಸರ್ಕಾರ ಮಾಡೋದೇ ಬೇರೆ. 2 ರೂಪಾಯಿ ಪೆಟ್ರೋಲ್ ಡೀಸೆಲ್ ಜಾಸ್ತಿ ಮಾಡಿದ್ದಾರೆ, ಅದು ಜನರಿಗೆ ಹಂಚಿಲ್ಲ, ಟ್ಯಾಕ್ಸ್ ಅನ್ನು ಅವರೇ ಬೇಲ್ ಮಾಡ್ತಾರೆ. ಹೀಗೆ ಮಾಡ್ತಾರೆ. ಹಾಲಿನ ದರ 4 ರೂಪಾಯಿ ಜಾಸ್ತಿ ಮಾಡಿದ್ರು, ರೈತರಿಗೆ ಕೊಡ್ತೀವಿ ಅಂತ ಹೇಳಿದ್ರು ವಿವರವಾಗಿ ಅವರು ಮೇಘರಾಜ್. ಅದನ್ನು ಕೊಡೋದು ಜನರ ನಮ್ಮ ಹತ್ರ ತಗೊಳ್ಳೋದು, ಜನಸಾಮಾನ್ಯ ತಗೊಳ್ಳೋದು ಬದಲು ಯಡಿಯೂರಪ್ಪನವರು ಒಂದು ಯೋಜನೆ ಮಾಡಿದ್ರು, ಪ್ರೋತ್ಸಾಹ ಧನ 2 ರೂಪಾಯಿ ಕೊಡಕ್ಕೆ ಶುರು ಮಾಡಿದ್ರು ಆ ಕಾಲಕ್ಕೆ 2008ರಲ್ಲಿ. ಈಗ 25ನೇ ಇಸ್ವಿಲಿ ಇದೀವಿ, 17 ವರ್ಷಗಳ ಹಿಂದೆ. ಈಗ ನೀವೇ 5 ರೂಪಾಯಿ ಕೊಡ್ಬೋದಲ್ಲ ಆ ರೈತರಿಗೆ ಪ್ರೋತ್ಸಾಹ ಧನ ರಾಜ್ಯ ಸರ್ಕಾರದ ಬೊಕ್ಕಸದಿಂದ. 3,41,000 ಕೋಟಿ ಬಜೆಟ್ ನಮ್ದು ಅಂತ ಹೇಳ್ತಿರಲ್ಲ, ಅದ್ರಲ್ಲಿ ಒಂದು 800-900 ಕೋಟಿ ಕೊಡಕ್ಕೆ ಏನಾಗಿತ್ತು ನಿಮ್ಗೆ? ರೈತರಿಗೆ ಕೊಡ್ಬೋದಲ್ಲ. ಗ್ರಾಹಕರ ಹತ್ರ ಹಾಲು ಯಾರು ಕುಡಿತಾರೆ ತಗೊಳ್ತಾರೆ ಅವ್ರ ಹತ್ರ ವಸೂಲು ಮಾಡಿ ಕೊಡ್ತೇವೆ. ಇದು ನಮ್ಮ ತಕರಾರು. ರೈತರಿಗೆ ಕೊಡಬೇಡಿ ಅಂತ ಹೇಳೋದಲ್ಲ, ರೈತರಿಗೆ ಕೊಡಿ ರಾಜ್ಯದ ಬೊಕ್ಕಸದಿಂದ, ಹರಿಜನರಿಗೆ ಕೊಡಿ, ಗಿರಿಜನರಿಗೆ ಕೊಡಿ. ಅವ್ರದ್ದು 39,000 ಕೋಟಿ ರೂಪಾಯಿನ ನಮ್ಮ ಅನೇಕ ಜನ ಮುಖಂಡರು ಇಲ್ಲಿ ಇದ್ದೀರಿ, ಹಿಂದುಳಿದವರು ಮತ್ತು SC ST, 39,000 ಕೋಟಿ ಅವ್ರಿಗೆ ಸೇರ್ಬೇಕು, ಅವರ ಅಭ್ಯುದಯಕ್ಕಾಗಿ ಖರ್ಚಾಗ್ಬೇಕು. ಆ ದುಡ್ಡನ್ನು ತಗೊಂಡು ಯಾವುದೋ ಭಾಗ್ಯ ಕೊಡ್ತೀವಿ ಅಂತ ಕೊಡ್ತಾ ಇಲ್ಲ. ನಾವೇ ಕೊಟ್ಟಿದ್ವಿ. ಎಲ್ಲಿವರೆಗೆ ಕೊಟ್ಟಿದ್ವಿ ಅಂದ್ರೆ ಫ್ರೀ ಬೈಕ್ ಕೊಟ್ವಿ. 200 ಬೈಕ್ಗಳನ್ನು ಇಲ್ಲೇ ನಿಲ್ಲಿಸಿ ಒಂದು ಕ್ಷೇತ್ರದಲ್ಲಿ 200 bike motor cycle SC ST ಅವರಿಗೆ ಫ್ರೀ ಕೊಟ್ವಿ. ನೋಡಿದ್ದೀರಿ ಬಹಳ ಜನ ಇಲ್ಲಿ ಇದೇ ಗಾಂಧಿ ಮೈದಾನ ನಿಲ್ಲಿಸಿ ಕೊಟ್ಟಿದ್ವಿ. ಈಗ ಆ ಹಣವನ್ನೆಲ್ಲ ಕಾಂಗ್ರೆಸ್ ಪಕ್ಷ ಕಟ್ಟೋದಕ್ಕೆ ಖರ್ಚು ಮಾಡ್ತಿದ್ದಾರೆ. ಬೆಂಗಳೂರಿನಲ್ಲಿ ಕೇಳಿದ್ರೆ ಕಸಕ್ಕೆ ದುಡ್ಡು, ಮತ್ತೆ ಬಿಲ್ಡಿಂಗ್ ಟ್ಯಾಕ್ಸ್ ಕಟ್ಟೋದೇ ಅದಕ್ಕೆ, ಕಾರ್ಪೊರೇಷನ್ ಟ್ಯಾಕ್ಸ್ ಕಟ್ಟೋದೇ ಅದಕ್ಕೆ, ಆಸ್ತಿ ತೆರಿಗೆ ಕಟ್ಟೋದೇ ಅದಕ್ಕೆ, ಕುಡಿಯೋ ನೀರಿಗೆ ಬೇರೆ ಟ್ಯಾಕ್ಸ್ ಕೊಡ್ತೀವಿ, ವಿದ್ಯುತ್ತಿಗೆ ಬೇರೆ ಟ್ಯಾಕ್ಸ್ ಕೊಡ್ತೀವಿ, ಗ್ಯಾಸಿಗೆ ಅದ ಇದ್ದದ್ದೇ. ಇದು ಕಸ ಎಷ್ಟು ಅವೈಜ್ಞಾನಿಕವಾಗಿದೆ ಅಂದ್ರೆ, ಒಂದು ದೊಡ್ಡ ಮನೆಯಲ್ಲಿ ಇದಾರಪ್ಪ ಮುದ್ಕ ಮುದ್ಕಿ, ಅವರೆಲ್ಲ ಅಮೇರಿಕದಲ್ಲೂ ಎಲ್ಲೋ ಮಕ್ಕಳು ಓದ್ತಿದ್ದಾರೆ. ಆ ಮನೆ ಅಳತೆ ಮೇಲೆ ಕಸ ಅಂತೆ. ಮುದ್ಕ ಮುದುಕಿ ಎಷ್ಟು ಕಸ ಉತ್ಪತ್ತಿ ಆಗುತ್ತೆ, ಜನ ಎಷ್ಟಿದ್ದಾರೆ ಅಂತ ವೈಜ್ಞಾನಿಕ ಮಾಡಿಯಾರವೇ ಇಲ್ಲ. ಇಷ್ಟಡಿ ಇಷ್ಟಡಿ ಇದೆ ನಿಮ್ದು ಕಸ ಇಷ್ಟು ಕೊಟ್ಟು ಕಸ ಇಲ್ಲಿ ಬರ್ತದೆ ಆ ಮನೇಲಿ. ಆ ಮನೇಲಿ 100 ಗ್ರಾಮ್ 200 ಗ್ರಾಮ್ ಬರ್ಬೋದು. ಆ ಮಕ್ಕಳು ಕಟ್ಟಿಟ್ಟು ಹೋಗಿದ್ದಾರೆ, ಆ ಮನೆ ಟ್ಯಾಕ್ಸ್ ಕಟ್ಟು, ಕಸಕ್ಕೆ ಟ್ಯಾಕ್ಸ್. ಈ ತರ ಅಲ್ಲಿವರೆಗೆ ಯೋಚನೆ ಮಾಡಿದ್ದಾರೆ.
ವಿದ್ಯುತ್ ಮೀಟ್ರಿಗೆ ಹೇಳಿದ್ರು, ಇನ್ನು 721 ರೂಪಾಯಿ ಇತ್ತು, ಅಲ್ಲ 921 ರೂಪಾಯಿ ಇತ್ತು. ಅದಕ್ಕೆ 4998, 5,000ಕ್ಕೆ 2 ರೂಪಾಯಿ ಕಮ್ಮಿ. ಈ ಚಪ್ಪಲಿ ರೇಟು ಬಾಟಾ ರೇಟ್ ಕೇಳಿದ್ವಿ, ಆ ರೇಟಿಗೆ ಕೇಳಿದ 900 ರೂಪಾಯಿ ರೇಟಲ್ಲಿ ಬೇರೆ ರಾಜ್ಯದಲ್ಲಿ 2,000 ರೂಪಾಯಿಗೆ ಅದು ಸಿಗುತ್ತೆ, ಇವರು 5,000 ರೂಪಾಯಿ. 4,000 ರೂಪಾಯಿ ಇತ್ತು, ಸ್ವಲ್ಪ ಪವರ್ ಜಾಸ್ತಿ ತಗೊಂಡು ಇದು ಮಾಡೋದು, ಅದಕ್ಕೆ 28,000 ಮಾಡಿದ್ದಾರೆ. ಮತ್ತೆ ಪ್ರತಿ ವರ್ಷ 9,000 ರೂಪಾಯಿ ಎಕ್ಸ್ಟ್ರಾ ಕಟ್ಬೇಕು ಅದಕ್ಕೆ. ನಿಮ್ಮ ಎಲ್ಲರ ಬಿಲ್ ಮೇಲೆ ಇನ್ಮೇಲೆ 75 ರೂಪಾಯಿ ನಿಮ್ಗೆ ಗೊತ್ತಿಲ್ಲದಂಗೆ ಅದ್ರ ಶೇರ್ ಬರ್ತಾ ಇರ್ತದೆ. ಇದು 15,000 ಕೋಟಿ ರೂಪಾಯಿಗಳ ಹಗರಣ. ಹೀಗೆ ಅದನ್ನು ವಿರೋಧಿಸಿ ಪ್ರತಿಭಟನೆಯನ್ನು ಮಾಡಿದ್ವಿ. ಮುಂದುವರೆದ ಭಾಗವಾಗಿ ನಿನ್ನೆ ಪ್ರಾರಂಭ ಆಗಿದೆ. ಜನಾಕ್ರೋಶ ಯಾತ್ರೆಯನ್ನು ಮಾಡ್ತಾ ಇದ್ದಾರೆ. 12ನೇ ತಾರೀಕು ನಮ್ಮಲ್ಲೂ ಕೂಡ ಶಿವಮೊಗ್ಗ ಜಿಲ್ಲೆಯಲ್ಲಿ ಆಗ್ತದೆ. ಇವತ್ತು ಮಂಡ್ಯದಲ್ಲಿ ನಡೀತಾ ಇದೆ. ನಿನ್ನೆ ಮೈಸೂರು ಮತ್ತು ಚಾಮರಾಜನಗರದಲ್ಲಿ ನಡೆದಿದೆ. ಅದರಲ್ಲೂ ಕೂಡ ಭಾಗವಹಿಸಿ ನಾವು ಸರ್ಕಾರವನ್ನು ಎಚ್ಚರಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ವಿನಂತಿ ಮಾಡ್ತೇನೆ.
ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.